Hi friends, welcome back to the my channel. ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗ ಆರು ತಿಂಗ್ ಮೂರು ತಿಂಗಳಿಂದ ಹಿಡಿದು ಎರಡು ವರ್ಷದವರೆಗೂ ಹೇಗಿದ್ದ, ಅವನ ಜರ್ನಿ ಹೇಗಿತ್ತು, ಅವನ ವಿಡಿಯೋಸು ಫೋಟೋಸು ಹಾಕ್ತೀನಿ ಫ್ರೆಂಡ್ಸ್, ನೋಡಿ. ಆಮೇಲೆ ಅವ್ನಿಗೆ ಯಾವ ಥರ ಊಟ ಮಾಡಿಸ್ತಿದ್ದೆ ಅಂದರೆ, ಆರು ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದೆ ನಾನು. ರಾಗಿ ಗಂಜಿ, ಅಕ್ಕಿ ಗಂಜಿ ಹಾಕ್ತಿದ್ದೆ. ಎಂಟು ತಿಂಗಳಿಂದ ಸಿರ್ಲಾಕ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಅಷ್ಟೊಂದು ಜೀರ್ಣ ಆಗಲ್ಲ ಅಂತ ಆರು ತಿಂಗಳಲ್ಲಿ ಅವನಿಗೆ ರಾಗಿ ಗಂಜಿ, ಅಕ್ಕಿ ಗಂಜಿ ಮಾತ್ರ ಹಾಕ್ತಿದ್ದೆ. ಇದು ಮೂರು ತಿಂಗಳಲ್ಲಿ ಈ ಥರ ಇದ್ದ ಫ್ರೆಂಡ್ಸ್. ನಾವೇನು ಮಾತಾಡಿದರೂ ರಿಯಾಕ್ಷನ್ ಮಾಡ್ತಿದ್ದ, ಆ್ಯಕ್ಟಿವ್ ಆಗಿದ್ದ ತುಂಬಾ. ಈ ವಿಡಿಯೋ ಎಲ್ಲ ನೋಡಿದರೆ ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ನೋಡಿ ಫ್ರೆಂಡ್ಸ್. ತುಂಬ ಆ್ಯಕ್ಟಿವ್ ಆಗಿದ್ದ ಫ್ರೆಂಡ್ಸ್. ಅಪ್ಪ ಅಪ್ಪ ಅಂತಿದ್ದ. ನಾವು ಯಾವಾಗಲೂ ಅವನು ಆಟ ಆಡಬೇಕಾದ್ರೆ ಮಾತಾಡಿಸ್ತಾನೆ ಇದ್ವಿ. ಈ ಥರ ಎಲ್ಲ ಮಾಡ್ತಿದ್ದ ಫ್ರೆಂಡ್ಸ್. ಇದು ಮೂರು ತಿಂಗಳಲ್ಲಿ ಫೋಟೋಶೂಟ್ ಮಾಡಬೇಕಂತ ಹಾಕಿದ್ವಿ. ಅವಾಗ ಈ ಥರ ಎಲ್ಲ ಮಾಡ್ತಿದ್ದ ಫ್ರೆಂಡ್ಸ್.
ಅಪ್ಪುವ ಏ
ಇವನು ತುಂಬ ಅಂದರೆ ತುಂಬ ಆ್ಯಕ್ಟಿವ್ ಆಗಿದ್ದ. ನೀವು ಕೇಳಿಸ್ಕೊತಾ ಇರ್ಬೋದು ಅವನು ಯಾವ ಥರ ಕಿರ್ಚಾಡ್ತಾ ಇದ್ದಾನೆ ಅಂತ. ಇದು ಬಂದ್ಬಿಟ್ಟು ನಾಲ್ಕು ತಿಂಗಳಲ್ಲಿ ಅವನು ಫೋಟೋಶೂಟ್ ಮಾಡಿದರೆ ಆಯಿತು ಅಂತ ಬಲೂನೆಲ್ಲ ಹಾಕ್ತಾಯಿದ್ವಿ. ಕಲರ್ ಕಲರ್ ಎಲ್ಲ ನೋಡಿ ತುಂಬ ಖುಷಿಪಟ್ಟು ನಗ್ತಾ ಇದ್ದ ಫ್ರೆಂಡ್ಸ್. ಸಣ್ಣ ಮಕ್ಕಳಿಗೆ ಯಾವುದಾದ್ರೂ ಹಿಂಗೆ ಬಲೂನ್ ನೋಡಿದರೆ ಇಲ್ಲ ಕಲರ್ ನೋಡಿದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಅದೇ ಥರ ನಾವು ಬಲೂನೆಲ್ಲ ಹಾಕ್ತಾಯಿದ್ವಿ, ನಗ್ತಾ ಇದ್ದ. ಇದು ಫೈವ್ ಮಂತಲ್ಲಿ ಫ್ರೆಂಡ್ಸ್, ಐದು ತಿಂಗಳಲ್ಲಿ ಈ ಥರ ಇದ್ದ. ತುಂಬ ಚೆನ್ನಾಗಿ ಅಂದರೆ ತ ಚೆನ್ನಾಗಿ ನಿದ್ದೆ ಮಾಡ್ತಿದ್ದ. ಬಿಸಿ ಬಿಸಿ ನೀರಲ್ಲಿ ಜಳಕ ಮಾಡಿಸ್ತಾ ಇದ್ವಿ. ಜಳಕ ಮಾಡಿದ ತಕ್ಷಣ ಮಲಗ್ತಾ ಇದ್ದ, ಕಾಡ್ತಾ ಇರಲಿಲ್ಲ ಫ್ರೆಂಡ್ಸ್. ಆಟ ಸ್ವಲ್ಪ ಹೊತ್ತು ಆಟ ಆಡ್ತಿದ್ದ, ಹಾಗೆ ಮಲಗ್ತಾ ಇದ್ದ. ವಿಡಿಯೋ ನೋಡ್ತಾ ಇರ್ಬೋದು <laughs> ಯಾವ ಥರ ಇದೆ ಅಂತ. ಈ ಥರ ಸೆವೆನ್ ಮಂತಲ್ಲಿ ವಾಕರ್ ತಂದಿದ್ವಿ. ವಾಕರಲ್ಲಿ ಹಾಕಿ ಮನೆ ತುಂಬ ಓಡಾಡ್ತಾ ಇದ್ದ ಫ್ರೆಂಡ್ಸ್. ಇದು ಬಸವಣ್ಣನ ಮಾಡಿದ್ವಿ ಒಂದು ಸರಿ, ಬಸವ ಜಯಂತಿಗೆ ಅಂತ ಬಸವಣ್ಣನ ಮಾಡಿದ್ವಿ. ಈ ಥರ ಕಾಣ್ತಾ ಇದ್ದ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಯಾವ ಥರ ಇದ್ದಾನೆ ಅಂತ. ನನಗೆ ಈ ವಿಡಿಯೋಗಳನ್ನೆಲ್ಲ ನೋಡಿ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ಇದರಲ್ಲಿ ಇದು ವಿಡಿಯೋ ಏಕಾದಶಿ ದಿನ ವಿಠಲ ಪಾಂಡುರಂಗ ವಿಠಲನ್ ಮಾಡಿದ್ವಿ. ಆಮೇಲೆ ಇದು ಹೆಂಗೆ ಬರ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಬಾಬಾ ಅಂದರೆ ಸುಮ್ಮನೆ ಅಳ್ತಾ ಬರ್ತಾ ಇದ್ದ. ಇದು ಹದಿಮೂರು ತಿಂಗಳಲ್ಲಿ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದ.
ಸುಮ್ಮನೆ ಹೋಗೋದು, ಸುಮ್ಮನೆ ನಿಲ್ಲೋದು. ಈ ಥರ ಬಂಡಿ ತಂದಿದ್ವಿ ಅವನಿಗೆ ಸಪೋರ್ಟಿವ್ಗೆ ಅಂತ. ತುಂಬ ಚೆನ್ನಾಗಿ ಆಡ್ತಾಯಿದ್ದ ಫ್ರೆಂಡ್ಸ್. ಇದು ನಮ್ಮ ಮನೆ ಹತ್ರ ಹುಡುಗರು ಇವರು, ಅವ್ರು ನೋಡ್ಕೊತ ಕುಂಡಿರ್ತಿದ್ದ. ಒಂದು ಸಾರಿ ಇದು ಎರಡು ವರ್ಷ ಅಂದರೆ ಹದಿನೇಳು ತಿಂಗಳಲ್ಲಿ ಈ ಥರ ಓಡ್ತಾ ಇದ್ದ. ನಮ್ಮ ಯಜಮಾನ್ರ ಮನೆ ಹೊಲದಲ್ಲಿರೋದ್ರಿಂದ ಅಲ್ಲಿ ಹೋಗಿದ್ವಿ ಅಲ್ಲ, ಅವಾಗ ಅವ್ರ ಪಪ್ಪನ ಉಂಡ್ಕೊಳ್ಳೋಕ್ಕೆ ಪಪ್ಪ ಪಪ್ಪ ಅಜ್ಜ ಅಜ್ಜ ಅಂತ ಓಡ್ತಾ ಇದ್ದ ಫ್ರೆಂಡ್ಸ್. ತುಂಬ ಆ್ಯಕ್ಟಿವ್ ಆಗಿರ್ತಿದ್ದ, ತುಂಬ ಸ್ಪೀಡ್ ಓಡ್ತಾನೆ ಫ್ರೆಂಡ್ಸ್. ಇವಾಗಲಾದರೂ ಹಾಗೆ ಕದ ಹಾಕಿದರೆ ಸಾಕು, ಕದ ತೆಗೆದ್ಬಿಟ್ಟು ಓಡ್ತಾ ಇರೋದೆ. ನೋಡಿ ಫ್ರೆಂಡ್ಸ್ <laughs> ಯಾವ ಥರ ಇದ್ದಾನೆ ಅಂತ. ಮಕ್ಕಳಿಗೆ ಚೆನ್ನಾಗಿ ಊಟ ಮಾಡಿಸ್ಬೇಕು. ನಾವು ಯಾವ ಥರ ಊಟ ಮಾಡಿಸ್ತೀವಿ ಅದ್ರ ಮೇಲೆ ಅವ್ರ ಬೆಳವಣಿಗೆ ಡಿಪೆಂಡ್ ಆಗುತ್ತೆ. ನಾವು ಚೆನ್ನಾಗಿ ತಿನ್ನಿಸೋದ್ರಿಂದ, ಚೆನ್ನಾಗಿ ಜಳಕ ಮಾಡಿಸೋದ್ರಿಂದ ಜಳಕ ಮಾಡಿಸೋದ್ರಿಂದ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತವೆ. ಆಮೇಲೆ ಅವ್ರಿಗೆ ಮೈ ಹಗುರ ಆಗುತ್ತೆ ಫ್ರೆಂಡ್ಸ್. ಏಜ್ ಎರಡು ವರ್ಷದಲ್ಲಿ ಗಣೇಶನ ಹಬ್ಬಕ್ಕೆ ಈ ಥರ ಡ್ರೆಸ್ ಹಾಕಿದ್ವಿ, ಈ ಥರ ಕಾಣ್ತಾ ಇದ್ದ.
ಮರಿ ಹಾಕಿದೆ.